ಅಲ್ಲಿ ಎಲ್ಲರೂ ಅಲ್ಲಿ ಭಾಷೆ ವಿಭಿನ್ನವಾಗಿತ್ತು. ಪಶ್ಚಿಮ ಪಾಕಿಸ್ತಾನದಲ್ಲಿ ಉರ್ದು ಭಾಷೆ, ಪೂರ್ವ ಪಾಕಿಸ್ತಾನದಲ್ಲಿ, ಆಗಿನ ಪೂರ್ವ ಪಾಕಿಸ್ತಾನದಲ್ಲಿ ಬಾಂಗ್ಲಾ ಭಾಷೆ. ಬಹಳ ಬಹಳ ಹಿಂಸಾಚಾರ, ಬಹಳ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ಬಾಂಗ್ಲಾದೇಶಿಯವರು. ಈಗ ನನಗೆ ತಿಳಿದಿರೋ ಹಾಗೆ ಮೂವತ್ತರಿಂದ ಐವತ್ತು ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಆವಾಗ, ಆಗಿನ
ದೇಶ ವಿಭಜನೆ ಪೂರ್ವ ಪೂರ್ವ ಪಾಕಿಸ್ತಾನ
ಪೂರ್ವ ಪಾಕಿಸ್ತಾನ ಬಾಂಗ್ಲಾದೇಶ ಆಗಿ ಹುಟ್ಟಬೇಕಾದ್ರೆ.
ಹಾಂ,
ಯಾಕೆಂದರೆ ಅವರು ಪಾಕಿಸ್ತಾನಿ ಆರ್ಮಿ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾ ಇರಲಿಲ್ಲ. ಒಂದು ದೇಶ ಒಂದು ಭಾಷೆ, ಭಾರತ ಅಂದರೆ ಹಿಂದಿ ಅಂತ ಹೇಳಿ ಇದನ್ನು ನಾವು ಈ ಈ ಚರಿತ್ರೆಯಿಂದ ನಾವು ಏನು ಕಲ್ತ್ಕೋಬೇಕು, ಕಲ್ತ್ಕೋಬಹುದು, ಕಲ್ತ್ಕೋಬೇಕು. ಸಿ ಎಲ್ಲರಿಗೂ ನ್ಯಾಯ ಸಮಾನತೆ ಅನ್ನೋದಕ್ಕೆ ನಾವು ಮರ್ಯಾದೆ ಕೊಡಬೇಕು. ನೋಡಿ, ನನ್ನ ಅಭಿಪ್ರಾಯದಲ್ಲಿ ಭಾಷೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಭಾಷಿಕರ ಹಿತ, ಭಾಷಿಕರಿಗೆ ನ್ಯಾಯ ಇಂಪಾರ್ಟೆಂಟು. ಭಾಷಿಕ್ ಭಾಷಿಕರನ್ನ ತೆಗೆದ್ಬಿಡಿ ಈ ಪಿಕ್ಚರಿಂದ, ಭಾಷೆ ಇಟ್ಕೊಂಡು ಏನು ಮಾಡ್ತೀರಿ? ಸೊ ಭಾಷೆ can be by ನಾವು ಬಾಯಲ್ಲಿ ಸೌಂಡ್ ಮಾಡಿದ್ರೆ ಅದೊಂದು ಒಂದು ಭಾಷೆ ಆಗ್ಬೋದು. ಸುಮ್ಮನೆ ಯಾರೋ ನಮ್ಗೆ ಬೇಕಾಗಿರೋ ನನಗೆ ಮುಟ್ಟಿದ್ರೆ ಅದು ಒಂದು ಭಾಷೆನೇ. ಅಪ್ಪ, it's a caring ಭಾಷೆ, ಏನು ಹ್ಯೂಮನ್ ಹ್ಯೂಮನ್ ಭಾಷೆ.
ಎಸ್ ಎಸ್.
ಓಕೆ, ಆ ಇನ್ಪುಟ್ಗೆ ಏನು ಅರ್ಥ ಇದೆ ಅಂದರೆ ಏನು ಒಂದು ಸೌಂಡ್ ಆಗಲಿ, ಏನು ಮಗು ಹೇಗಿದೆಯಾ, ಏ ಬಾರೋ ಪುಟ್ಟ ಅಂತಂದರೆ ಆ ಆ ಪುಟ್ಟ ಅಂತಂದರೆ ಏನು ಗೊತ್ತಿಲ್ಲದೆ ಇರ್ಬೋದು, ಆ ಒಂದು ಧ್ವನಿ ಇದೆ ಅಲ್ಲ, ಅದೂ ಒಂದು ಭಾಷೆನೇ.
ಪ್ರಿಯ ವೀಕ್ಷಕರೇ, PeepalTVಯ ವಿಶೇಷ ಮಾತುಕತೆಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕನ್ನಡ ಪರ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಹಾಗೂ ಕನ್ನಡ ಭಾರತೀಯ ಸಂಘಟನೆಯ ಸಂಚಾಲಕರಾದ ಡಾಕ್ಟರ್ ರಮೇಶ್ ಬೆಳ್ಳಂಕೊಂಡ ಅವರು. ಇವತ್ತು ಅಂದರೆ ಫೆಬ್ರವರಿ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ. ಹಾಗಾಗಿ ಈ ಮಾತೃಭಾಷೆಯ ಪ್ರಾಮುಖ್ಯತೆ, ಮಾತೃಭಾಷೆಯ ಉಳಿವು, ಮಾತೃಭಾಷೆಯ ಬಳಕೆ ಎಷ್ಟು ಅಗತ್ಯ, ಯಾಕೆ ಅದ್ರ ಬಗ್ಗೆ ನಾವು ಒತ್ತು ಕೊಡಬೇಕು ಅನ್ನೋ ವಿಚಾರವಾಗಿ ಇವತ್ತಿನ ದಿನ ನಾವು ಮಾತಾಡ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ ಸರ್. ಸರ್, ಮೊದಲ ಪ್ರಶ್ನೆ, ಅಂತಾರಾಷ್ಟ್ರೀಯ ಭಾಷಾ ದಿನ, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಇವತ್ತು. ಈ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಅಂತ ಯುನೆಸ್ಕೋ ಯಾವಾಗ ಘೋಷಣೆ ಮಾಡ್ತು, ಯಾಕೆ ಘೋಷಣೆ ಮಾಡ್ತು?
ನಂಗೆ ಜ್ಞಾಪಕ ಇರೋ ಹಾಗೆ ಎರಡು ಸಾವಿರದ ಏಳರಲ್ಲಿ ಏಳು ಎರಡು ಸಾವಿರದ ಏಳರಲ್ಲಿ ಅದು ಘೋಷಣೆ ಮಾಡ್ತು.
ಎಂಟು ಹಾಂ ಎರಡು ಸಾವಿರದ ಏಳು. ಹೌದು.
ಇದ್ರ ಹಿನ್ನೆಲೆ ಏನಪ್ಪ ಅಂತಂದರೆ, ಸಿ ಈ ಭಾಷೆ ವಿಚಾರವಾಗಿ ನಮ್ಮ ಸೌತ್ ಏಷ್ಯಾದಲ್ಲಿ, ದಕ್ಷಿಣ ಏಷ್ಯಾದಲ್ಲಿ ನಡೆದಿರುವಂಥ ನಡೆದಿರುವಂತಹ ಅವಾಂತರಗಳು, ಅದರ ಒಂದು ಪ್ರತೀಕ ಏನಪ್ಪ ಅಂತಂದರೆ, ಸಿ ನಿಮಗೆ ಜ್ಞಾಪಕ ಇರೋ ಹಾಗೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಎರಡೂ ಸ್ವತಂತ್ರ ರಾಷ್ಟ್ರಗಳಾಗಿ ಹುಟ್ಕೋತು. ಅಂದರೆ ಅದು ಅದರಲ್ಲಿ ಅಲ್ಲಿ ತನಕ ಬ್ರಿಟಿಷರ ಆಡಳಿತದಲ್ಲಿದ್ದು. ಆವಾಗ ಈ ಪ್ರದೇಶ, ಈ ಭೌಗೋಳಿಕ ಪ್ರದೇಶ ವಿಭಜ ವಿಭಜನೆ ಕೂಡ ಆಯಿತು. ಏನು ಧರ್ಮದ ಆಧಾರದ ಮೇಲೆ. ಇಲ್ಲಿ ಕೆಲವರು ಹಿಂದೂ ಧರ್ಮ, ಹಿಂದೂ ರಾಷ್ಟ್ರ ಬೇಕು ಅಂತ ಕೆ ನಾವು ಮುಸ್ಲಿಮರ ಜೊತೆ ಒಂದು ಹೊಂದಾಣಿಕೆಯಿಂದ ಇರೋದಕ್ಕೆ ನಮಗೆ ಇಷ್ಟ ಇಲ್ಲ ಅನ್ನೋ ಒಂದು ಭಾವನೆ ಕೆಲವರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದರು. ಅಲ್ಲಿ ಪಾಕಿಸ್ತಾನ ಈ ಮುಸ್ಲಿಮರ ಕಡೆ ಅವ್ರ ಕೆಲವು ಮುಸ್ಲಿಂ ಲೀಗ್ ಅಂತ ಹೇಳಿ ಅವರು ಇಲ್ಲ ನಾವು ಹಿಂದೂಗಳ ಜೊತೆ ನಮಗೆ ನ್ಯಾಯ ಸಿಕ್ಕೋದಿಲ್ಲ, ನಮಗೆ ಬೇರೆ ದೇಶ ಬೇಕು ಅಂತ ಮಾಡ್ತಾಯಿದ್ರು. ಹಾಗೆ ಎರಡು ದೇಶಗಳಾಯಿತು. ಅದು ಧರ್ಮದ ಆಧಾರದ ಮೇಲೆ, ಇಸ್ಲಾಂ ನಮ್ಮದು ಇಸ್ಲಾಂ ಧರ್ಮ ಅಂತ ಹೇಳಿ. ಆದರೆ ಆಗಿನ ಪಾಕಿಸ್ತಾನದಲ್ಲಿ ಬಹಳ ಜನಕ್ಕೆ ಆವಾಗ, ನನಗಂತೂ ಬಹಳ ದಿನ ಆಯ್ತು ಅದು ಇದು ಅರ್ಥ ಆಗೋದಕ್ಕೆ. ಅಲ್ಲಿ ಎಲ್ಲರೂ ಅಲ್ಲಿ ಭಾಷೆ ವಿಭಿನ್ನವಾಗಿತ್ತು. ಪಶ್ಚಿಮ ಪಾಕಿಸ್ತಾನದಲ್ಲಿ ಉರ್ದು ಭಾಷೆ, ಪೂರ್ವ ಪಾಕಿಸ್ತಾನದಲ್ಲಿ ಆಗಿನ ಪೂರ್ವ ಪಾಕಿಸ್ತಾನದಲ್ಲಿ ಬಾಂಗ್ಲಾ ಭಾಷೆ. ಅಲ್ಲಿ ಬಾಂಗ್ಲಾದೇಶ್ ಅಲ್ಲಿ ಪಾಕಿಸ್ತಾನದವರು, ಪಾಕಿಸ್ತಾನ ಸರ್ಕಾರ ಪಾಕಿಸ್ತಾನಲ್ಲಿ ಒಂದು ನಿಯಮ ಒಂದು ರಚನೆ ಮಾಡಬೇಕಾದ್ರೆ, ನೀತಿ ನಿಯಮ ರಚನೆ ಮಾಡಬೇಕಾದ್ರೆ ಅವರು ಉರ್ದುನೇ ಅಲ್ಲಿನ ರಾಷ್ಟ್ರ ಭಾಷೆ, ಇದು ಬೆಂಗಾಲಿ ಒಂದು ರಾಷ್ಟ್ರ ಭಾಷೆ ಸ್ಥಾನ ಪಡೆಯೋದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿ ಅದನ್ನು ಒಂದು ಪ್ರಾದೇಶಿಕ ಭಾಷೆ, ಆದರೆ ಉರ್ದು ಮಾತ್ರ ರಾಷ್ಟ್ರ ಭಾಷೆ ಅಂತ ಆ ರೀತಿ ಒಂದು ತರೋದಕ್ಕೆ ಪ್ರಯತ್ನ ಪಟ್ಟರು. ಆಗ ಆಗಿನ ಪೂರ್ವ ಪಾಕಿಸ್ತಾನದವರು, ಈಗಿನ ಬಾಂಗ್ಲಾದೇಶದವರು, ಇಲ್ಲ ಇದು ಅನ್ಯಾಯ, ಇದು ಇದು ಕೂಡ ಬೆಂಗ್ ಬೆಂಗಾಲಿ ಕೂಡ ರಾಷ್ಟ್ರ ಭಾಷೆ ಆಗಬೇಕು ಅಂತ ಹೇಳಿ ಅದಕ್ಕೆ ಹೋರಾಟ ಮಾಡಿದ್ರು. ಆವಾಗ ಸುಮಾರಷ್ಟು ಸಾವು ನೋವುಗಳಾಯಿತು. ಜನ ಸುಮಾರು ಜನ ಅಲ್ಲಿ ಪ್ರಾಣ ಕಳ್ಕೊಬೇಕಾಯ್ತು. ಇದು ನನಗೆ ತಿಳಿದು ನನಗೆ ತಿಳಿದು ಜ್ಞಾಪಕ ಇರೋ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ something like that. Okay, so ಇದು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು. ಅದಾದಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅವರು ಹುತಾತ್ಮರ ದಿನ ಅಂತ ಹೇಳಿ ಈ ಭಾಷಾ ಮಾತೃಭಾಷಾಗೋಸ್ಕರ ಹೋರಾಡಿದ ಹುತಾತ್ಮರ ದಿನ ಅಂತ ಹೇಳಿ ಆಚರಣೆ ಮಾಡಿದರು. ಸೊ ಅಲ್ಲಿಗೆ ನನಗೆ ಇದ್ರ ಬಗ್ಗೆ ಚರಿತ್ರೆ ಅಷ್ಟು ಆಳವಾಗಿ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರುವಷ್ಟು ಹೇಳ್ತೀನಿ. ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ತನಕ, ಅಂದರೆ ಬಾಂಗ್ಲಾದೇಶು ಜನನ ಆಗೋ ತನಕ, ಸ ಪಾಕಿಸ್ತಾನದಲ್ಲಿ ಪಶ್ಚಿಮ ಪಾಕಿಸ್ತಾನ ಹಾಗೂ ಪೂರ್ವ ಪಾಕಿಸ್ತಾನ ಬೇರೆ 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 ಆಗಿ ಬಾಂಗ್ಲಾದೇಶು ಜನನಗೊಂಡಿದ್ದ ಅಲ್ಲಿನ ತನಕ ಈ ಭಾಷೆ ವಿಚಾರ ನನಗನ್ಸುತ್ತೆ ಖಂಡಿತ ಒಳಗೊಳಗೆ ತುಂಬ ತಿಕ್ಕಾಟ ಇತ್ತು ಅಂತ ಹೇಳಿ, ಆದರೆ ಅದು ಹೊರ ಬಂದಿರಲಿಲ್ಲ. ಆವಾಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ, ಎಪ್ಪತ್ತು ಎಪ್ಪತ್ತ್ಮೂರು ಆ ಟೈಮ್ನಲ್ಲಿ ಒಂದೊಂದು ಪಾಕಿಸ್ತಾನ ಎಲೆಕ್ಷನ್ ನಡೆದಾಗ ಶೇಖ್ ಮುಜೀಬುರ್ ರೆಹಮಾನ್ ಅಂತ ಹೇಳಿ ಅವರು ಬೆಂಗಾಲಿ, ಅವರು ಅವರು ಪ್ರಧಾನಿ, ಅವ್ರಿಗೆ ಜಾಸ್ತಿ ಓಟ್ ಬಂತು ಪ್ರಧಾನಿ ಆಗಬೇಕಂತ ಹೇಳಿ, ಅಂದರೆ ಅವರ ಪಾರ್ಟಿಗೆ ಆ ಥರ ಬಂತು. ಆದರೆ ಪಶ್ಚಿಮ ಪಾಕಿಸ್ತಾನದವರು ಅವರೇ ಮೇಲು, ಅವರೇ ದೊಡ್ಡವರು ಅಂತ ಅನ್ನೋ ಒಂದು ಭಾವನೆ ಇಟ್ಕೊಂಡಿದ್ದವರು. ಅದಕ್ಕೆ ಅವ್ರಿಗಿಷ್ಟ ಆಗಲಿಲ್ಲ, ಅವ್ರು ಬಿಡಲಿಲ್ಲ. ಸೊ ಹಾಗಾಗಿ ಆಗಿನ ಪೂರ್ವ ಪಾಕಿಸ್ತಾನದಲ್ಲಿ ಅದ್ರ ವಿರುದ್ಧ ಹೋರಾಟ ಶುರುವಾಯಿತು. ಆಮೇಲೆ ಬೆಂಗಾಲಿ ಭಾಷೆಗೆ ಬೆಂಗ್ ಏನು ಬೆಂಗಾಲಿಯವ್ರನ್ನ, ಬೆಂಗಾಲಿ ಭಾಷಿಕರನ್ನು, ಬೆಂಗಾಲಿ ಭಾಷೆಯನ್ನು ಇವರು ಅದ್ಮಿಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂತೇಳಿ ಅದ್ರ ವಿರುದ್ಧ ಹೋರಾಟ ಆಗಿ, ಆಮೇಲೆ ಸೊ ಎರಡು ಕಾರಣದಿಂದ, ಒಂದು ಒಂದು ಬೆಂಗಾಲಿ ಆಯ್ಕೆ ಆದರೆ ಪ್ರಧಾನಮಂತ್ರಿಯಾಗಿ ಇವರು ಅದಕ್ಕೆ ಒಪ್ಕೋತಾ ಇಲ್ಲ, ಬಿಡ್ತಾ ಇಲ್ಲ, ಹಾಗೂ ಬಾಂಗ್ಲಾ ಭಾಷೆನ ಅದುಮಿಡೋದಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಹೇರಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ತುಂಬ ಭೀಕರ ಹೋರಾಟ ನಡೀತು.
ಉರ್ದು ಹೇರಿಕೆ,
ಆಗಿನ ಪಾಕಿಸ್ತಾನಿ ಆರ್ಮಿ ಅಂದರೆ ಪಾಕಿಸ್ತಾನಿ ಆರ್ಮಿ ಆವಾಗ ವೆಸ್ಟ್ ಪಾಕಿಸ್ತಾನ್ ಡಾಮಿನೇಟೆಡ್ ಆರ್ಮಿ ಅದು.
ಎಸ್,
ಓಕೆ, ಅಲ್ಲಿ ಬಾಂಗ್ಲಾದೇಶ್ ಬೆಂಗಾಲಿ ಅವರು ಅವ್ರಿಗೆ ಆರ್ಮಿಯಲ್ಲಿ ಅಂತ ಏನು ಶಕ್ತಿ ಇರಲಿಲ್ಲ ಪಾಕಿಸ್ತಾನ ಆರ್ಮಿಯಲ್ಲಿ. ಸೊ ಅವರು ಬಹಳ ಕೀಳಾಗಿ ನೋಡಿದ್ರು, ಹಿಂಸಾಚಾರ ಮಾಡಿದ್ರು ಆಗಿನ ಪೂರ್ವ ಪಾಕಿಸ್ತಾನದಲ್ಲಿ. ಅದಕ್ಕೆ ವಿರುದ್ಧ ಇವರು ರೆಸಿಸ್ಟೆನ್ಸ್ ಅಂತ ಮಾಡಿ ಮುಕ್ತಿ ಬಾಹಿನಿ ಅಂತ ಅಲ್ಲಿ ಬಾಂಗ್ಲಾದೇಶದಲ್ಲಿ ಬೇಸಿಕ್ಲಿ ಅವರು ನಮಗೂ ಸ್ವಾತಂತ್ರ್ಯ ಬೇಕು, ನಮಗೂ ನ್ಯಾಯ ಬೇಕು, ನಮಗೂ ಸಮಾನತೆ ಬೇಕು, ಈ ಈ ವ್ಯವಸ್ಥೆ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅವರು ಹೋರಾಟ ಮಾಡಿ ಅದು ಬಾಂಗ್ಲಾದೇಶ ಹುಟ್ಟೋದಕ್ಕೆ ಕಾರಣ ಆಯಿತು. ನಾನು ಆವಾಗ ಆ್ಯಕ್ಚುಲಿ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದೆ ಅದು ನಡೀತಿರುವಾಗ. ಬಹಳ ಬಹಳ ಹಿಂಸಾಚಾರ, ಬಹಳ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ಬಾಂಗ್ಲಾದೇಶಿಯವರು. ಈಗ ನನಗೆ ತಿಳಿದಿರೋ ಹಾಗೆ ಮೂವತ್ತರಿಂದ ಐವತ್ತು ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಆವಾಗ, ಆಗಿನ
ದೇಶ ವಿಭಜನೆ, ಪೂರ್ವ ಪೂರ್ವ ಪಾಕಿಸ್ತಾನ
ಪೂರ್ವ ಪಾಕಿಸ್ತಾನ ಬಾಂಗ್ಲಾದೇಶ ಆಗಿ ಹುಟ್ಟಬೇಕಾದ್ರೆ.
ಹಾಂ
ಯಾಕೆಂದರೆ ಅವರು ಪಾಕಿಸ್ತಾನಿ ಆರ್ಮಿ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾ ಇರಲಿಲ್ಲ. ಆ ಟೈಮಲ್ಲಿ ಭಾರತದ ಸೈನ್ಯ ಕೂಡ ಭಾರತ ಅಲ್ಲಿ ಆಗಿನ ಪೂರ್ವ ಪಾಕಿಸ್ತಾನದ ಬಹಳಷ್ಟು ರೆಫ್ಯೂಜೀಸ್ ಭಾರತಕ್ಕೆ ಬಂದರು. ಆಮೇಲೆ ಭಾರತ ಅದ್ರ ಮೇ ಈ ಈ ಹಿನ್ನೆಲೆಯಲ್ಲಿ ಭಾರತದ ಸೈನ್ಯ ಬಾಂಗ್ಲಾದೇಶ್ ಹುಟ್ಟೋದಕ್ಕೆ ಏನು ಇದು ಮಿಲಿಟರಿ ಬೆಂಬಲ ಕೊಟ್ಟು ಬಾಂಗ್ಲಾದೇಶ್ ಹುಟ್ಟೋದಕ್ಕೆ ಒಂದು ದಾರಿ ಆಯಿತು. ಬರೀ ಭಾರತನೇ ಅಲ್ಲ, ಆವಾಗ ಸೋವಿಯತ್ ಯೂನಿಯನ್ ಅವರು ಭಾರತದ ಕಡೆಗೆ, ಆಮೇಲೆ ಅಮೇರಿಕಾದವರು, ಯು ಕೆ ಅವರು ಪಾಕಿಸ್ತಾನದ ಕಡೆಗೆ ಏನು ಸ್ವಲ್ಪ ಪರಸ್ಪರ ಬೆದರಿಕೆ ಹಾಕ್ಕೊಂಡು ಇಲ್ಲಿಗೆ. ನನಗೆ ಜ್ಞಾಪಕ ಇದೆ ಆವಾಗ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಒಂದು ಯು ಎಸ್ದು ಬರ್ತಾಯಿತ್ತು. ಆಮೇಲೆ ಅಷ್ಟಕ್ಕೆ Soviet Union navy naval vessels ಕೆಲವು ಬಂತು, ಅಡ್ಡ ಬಂತು, ಸಮಥಿಂಗ್ ಲೈಕ್ that. So ಒಟ್ಟಿನಲ್ಲಿ ಬಾಂಗ್ಲಾದೇಶ್ ಹುಟ್ಕೋತು. ಸೊ ಈ ಈ ಎಲ್ಲ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶದವರು ಮಾತೃಭಾಷೆಗೆ ಅದರ ಪ್ರಾಮುಖ್ಯತೆಯನ್ನು ಗುರುತಿಸೋದಕ್ಕೆ ಗುರುತಿಸಬೇಕು ಅಂತ ಹೇಳಿ ಯುನೈಟೆಡ್ ನೇಷನ್ಸ್ನಲ್ಲಿ, ವಿಶ್ವಸಂಸ್ಥೆಯಲ್ಲಿ ಈ ಒಂದು ಮಾತೃಭಾಷಾ ದಿನ ಅಂತ ಹೇಳಿ ಆಚರಣೆಗೆ ಘೋಷಿಸಬೇಕು ಅಂತ ಹೇಳಿ ಅಲ್ಲಿ ಅವ್ರಿಗೆ ಮನವೊಲಿಸಿ ಒತ್ತಾಯ ಮಾಡಿ ಕಡೆಗೆ ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೂ ಏನೋ ಆ ಥರ ತೀರ್ಮಾನ ಆಯಿತು. I mean ಆ ಇಸ್ವಿ ಇಸ್ವಿ ಇಸ್ವಿಗಳೆಲ್ಲ ನನಗೆ ಕರೆಕ್ಟಾಗಿ ಜ್ಞಾಪಕ ಇಲ್ಲ.
ಘೋಷಣೆ ಘೋಷಣೆ ಹಾಂ, ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಯುನೆಸ್ಕೋ ಘೋಷಣೆ ಮಾಡ್ತು ಅಂತರಾಷ್ಟ್ರೀಯ ಮಾತೃಭಾಷಾ ದಿನ ಅಂತ.
ಯುನೆಸ್ಕೋ ಘೋಷಣೆ, ರೈಟ್. ಈ ರೀತಿ ಈ ರೀತಿ ಹುಟ್ಕೊಂಡಿದ್ದದು.
ಒಟ್ಟಿನಲ್ಲಿ ಮಾತ್ ಹೌದು ಸರ್.
ಇದು ನಮಗೆ ಯಾತಕ್ಕೆ ಇಂಪಾರ್ಟೆಂಟ್ ಅಂದರೆ, ಈಗ ನಮ್ಮ ದೇಶದಲ್ಲೂ ನಡೀತಾ ಇದೆ ಒಂದು ದೇಶ ಒಂದು ಭಾಷೆ, ಭಾರತ ಅಂದರೆ ಹಿಂದಿ ಅಂತ ಹೇಳಿ. ಇದನ್ನು ನಾವು ಈ ಈ ಚರಿತ್ರೆಯಿಂದ ನಾವು ಏನು ಕಲ್ತ್ಕೋಬೇಕು, ಕಲ್ತ್ಕೋಬಹುದು, ಕಲ್ತ್ಕೋಬೇಕು. ಸಿ ಎಲ್ಲರಿಗೂ ನ್ಯಾಯ ಸಮಾನತೆ ಅನ್ನೋದಕ್ಕೆ ನಾವು ಮರ್ಯಾದೆ ಕೊಡಬೇಕು. ಅದು ಮಾಡದೆ ಹೋದರೆ ನಾವು ಸಿ ಕೆಲವು ಜನರು ಸ್ವಲ್ಪ ಡಾಮಿನೆಂಟ್ ಆಗಿರೋರು ದಬ್ಬಾಳಿಕೆ ಮಾಡಿ ಬೇರೆಯವರನ್ನು ಅವ್ರಿಗೆ ಅನ್ಯಾಯ ಮಾಡಿ ಹಿಂಸೆ ಮಾಡಿ ಅವ್ರ ಭಾಷೆಯನ್ನು ಹೇರೋದ್ರಿಂದ ನಾವು ದೇಶ ಕಟ್ಟೋದಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಅದು ದೇಶ ಒಡೆಯೋ ಕೆಲಸ, ಆ ರೀತಿ ಮಾಡಬಾರ್ದು. ಅನ್ಫಾರ್ಚುನೇಟ್ಲಿ ದುರ್ ದುರ್ದೈವ ಇವಾಗ ಆ ರೀತಿ ಕೆಲಸ ನಡೀತಾ ಇದೆ ನಮ್ಮ ದೇಶದಲ್ಲಿ. ಇಡೀ ಪ್ರಪಂಚದಲ್ಲೂ ಕೂಡ ಇದನ್ನು ನಾವು ಗಮನ ಇಟ್ಕೋಬೇಕು.
ಸರ್, ಅದೇ ಏನು ಒಟ್ಟು ಜಗತ್ತಿನಾದ್ಯಂತ ಇವತ್ತು ದೊಡ್ಡ ಬಹುಸಂಖ್ಯಾತರು ಬಳಸುವ ಭಾಷೆಗಳು, ಉಪಭಾಷೆಗಳು ಮತ್ತು ಅಲ್ಲಿನ ಪ್ರಾದೇಶಿಕ ಭಾಷೆಗಳ ಮೇಲೆ ಹೇರಿಕೆ ಮಾಡ್ತಿರೋದು ನಡೆದುಕೊಂಡು ಬಂದರು ವಿದ್ಯಮಾನ. ಕನ್ನಡದ ಮೇಲೂ ಕೂಡ ಅದಾಗ್ತಿದೆ. ಒಂದು ಕಡೆ ಜಾಗತಿಕ ಭಾಷೆ ಇಂಗ್ಲೀಷು, ಇಂಗ್ಲೀಷ್ ಬಳಕೆ ಹೆಚ್ಚು ಮಾಡಬೇಕು ಅಂತ ಒಂದು ಕಡೆ, ಇಂಗ್ಲೀಷ್ ಭಾಷೆ ಬೇಡ ನಮ್ಮದೇ ಭಾಷೆ ಹಿಂದಿಯನ್ನು ಕಲೀರಿ ಅಂತ ಒಂದು ಉತ್ತರ ಭಾರತೀಯರ ಹಿಂದಿ ಹೇರಿಕೆ ಒಂದು ಕಡೆ. ಈ ಎಲ್ಲದರ ಜೊತೆ ಈ ಎಲ್ಲದರಿಂದಾಗಿ ಕನ್ನಡ ಭಾಷೆ ಉಳಿತದ ಇಲ್ವಾ ಅನ್ನೋದು ಒಂದು ಪ್ರಶ್ನೆ. ಯಾಕಪ್ಪ ಅಂತಂದರೆ ಇವಾಗಿನ ನಾವು ಹೈಸ್ಕೂಲ್ ಮಕ್ಕಳನ್ನ ನೋಡಿದ್ರೆ ಅಂದರೆ ಎಲ್ಲನೂ ಕೂಡ ಆಂಗ್ಲ ಮಾಧ್ಯಮ ಶಾಲೆಗಳು ಓದ್ತಾ ಇದ್ದಾರೆ ಮಕ್ಕಳು, ಕೆಲವು ಹಿಂದಿ ಹಿಂದಿ ಸ್ಕೂಲುಗಳಲ್ಲಿ ಓದ್ತಿದ್ದಾರೆ. ಈ ಇದು ಒಟ್ಟು ಕನ್ನಡ ಅಂದರೆ ಮಾತಾಡ್ತಾರೆ, ಆದರೆ ಬರವಣಿಗೆ ಇವತ್ತಿನ ಹೈಸ್ಕೂಲ್ ಮಕ್ಕಳಿಗೆ ಯಾರು ಆಲ್ಮೋಸ್ಟ್ ಒಂದು sixty seventy percent high school ಮಕ್ಕಳಿಗೆ ಕನ್ನಡ ಬರವಣಿಗೆ ಸಾಧ್ಯ ಇಲ್ಲ ಅನ್ನೋ ಮಟ್ಟದಲ್ಲಿ ನಾವಿದ್ದೀವಿ. ಅಂದರೆ ಮುಂದಿನ ಇವಾಗಲೇ ಈ ರೀತಿ ಇರ್ಬೇಕಾದ್ರೆ ಮುಂದೆ ಕನ್ನಡ ಬರವಣಿಗೆ ಲಿಪಿಯೇ ಕಳೆದು ಹೋಗ್ಬೋದು ಅಂತ ಇತ್ತೀಚೆಗೆ ಪುರುಷೋತ್ತಮ ಬಿಳಿಬೆಲೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹೇಳಿಕೆ ನೀಡಿದರು. ಈ ಎಲ್ಲ ಹಿನ್ನೆಲೆಯಲ್ಲಿ ಮಾತೃಭಾಷೆಯ ಪ್ರಾಮುಖ್ಯತೆ ಯಾಕೆ ಉಳಿ ಉಳಿಸುವುದು ಪ್ರಾಮುಖ್ಯತೆ ಯಾಕೆ ಅಂತ ಸರ್?
ನೋಡಿ, ನನ್ನ ಅಭಿಪ್ರಾಯದಲ್ಲಿ ಭಾಷೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಭಾಷಿಕರ ಹಿತ, ಭಾಷಿಕರಿಗೆ ನ್ಯಾಯ ಇಂಪಾರ್ಟೆಂಟು. ಭಾಷಿಕ್ ಭಾಷಿಕರನ್ನ ತೆಗೆದುಬಿಡಿ ಈ ಪಿಕ್ಚರಿಂದ, ಭಾಷೆ ಇಟ್ಕೊಂಡು ಏನು ಮಾಡ್ತೀರಿ? ಸಿ ಮನುಷ್ಯರಿಗೆ ಭಾಷಿಕರು ಅಂದರೆ ಯಾರು? ಮನುಷ್ಯರು, ಆ ಭಾಷೆ ಮಾಡೋ ಮಾತಾಡೋ ಮನುಷ್ಯರು, ಅವ್ರಿಗೆ ನ್ಯಾಯ ಬೇಕು. ಸೊ ಈಗ ಅನ್ಯಾಯ ನಡೀತಾ ಇರೋದು ಕೇವಲ ಭಾಷೆ ಮೇಲಲ್ಲ, ಭಾಷೆ ಮೇಲೆ ಅನ್ಯಾಯ ನಡೆದ್ರೂ ಅದು ಇಂಡೈರೆಕ್ಟಾಗಿ ಭಾಷಿಕರ ಮೇಲೆ ಅನ್ಯಾಯ ನಡೀತಾ ಇರೋದು. ಈಗ ಕನ್ನಡಿಗರ ಮೇಲೆ ಅನ್ಯಾಯ ನಡೀತಾ ಇದೆ ಈ ಹಿಂದಿ ಹೇರಿಕೆ ಮಾಡಬೇಕಂತೇಳಿ. ಇನ್ನೊಂದು ಸಿ ಆ್ಯಕ್ಚುಲಿ ಈ ಮಾತೃಭಾಷೆ ಅಂತ ಏನು ಹೇಳ್ತೀನಿ, ಇದು ಅರ್ಥ ಮಾಡ್ಕೋಬೇಕು. ನನ್ನ ಹಿನ್ನೆಲೆ ಹೇಳ್ತೀನಿ ಸ್ವಲ್ಪ, ಇದಕ್ಕೆ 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 ಸಂಬಂಧಪಟ್ಟ ಹಿನ್ನೆಲೆ ಹೇಳ್ತೀನಿ. ನಾನು ಡಾಕ್ಟ್ರ್, ಮೆಡಿಕಲ್ ಡಾಕ್ಟ್ರು. ನಾನು ಎಮ್ ಬಿ ಬಿ ಎಸ್ ಓದಿದೆ ಏಮ್ಸ್ ಸಂಸ್ಥೆಯಲ್ಲಿ ಡೆಲ್ಲಿಯಲ್ಲಿ. ಆಮೇಲೆ ಅಮೇರಿಕಾಗೆ ಹೋಗಿ ಅಲ್ಲಿ ಸ್ಪೆಷಲಿಸ್ಟ್ ಆಗಿ ಸ್ಪೆಷಲಿಸ್ಟ್ ಆದೆ. ಆಮೇಲೆ ಒಂದು ಇಪ್ಪತ್ತೊಂದು ವರ್ಷ ಡಾಕ್ಟರ್ ಕೆಲಸ ಮಾಡಿದ್ದೀನಿ. ಆ್ಯಂಡ್ ನನಗೆ ಈ ಎಮ್ ಬಿ ಬಿ ಎಸ್ ಆದಮೇಲೆ M D medicine, D M gastroenterology ಆ ಲೆಕ್ಕ ಆಗುತ್ತೆ ಇಂಡಿಯನ್ ಇಂಡಿಯನ್ ಲೆಕ್ಕಾಚಾರ, ಬಟ್ ಅಲ್ಲಿ ಅಮೇರಿಕಾದಲ್ಲಿ ಪದಗಳು ಬೇರೆ. ಒಟ್ಟಾರೆ ನನಗೆ ಈ ನಮ್ಮ ಈ ನಮ್ಮ ದೇಹದ ಬಗ್ಗೆ, ಮೆದುಳಿನ ಬಗ್ಗೆ, ಬ್ರೈನ್ ಓಕೆ ಹೇಗೆ ಕೆಲಸ ಮಾಡುತ್ತೆ, ಇದ್ರ ಬಗ್ಗೆ ನಂಗೆ ತುಂಬ ಆಸಕ್ತಿ ಇತ್ತು ಮೊದಲಿಂದ. ಅರ್ಥ ಮಾಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಇರುತ್ತೆ ಆಸಕ್ತಿ, ನನಗೂ ಇತ್ತು. ನನ್ನ ಈ ವೈದ್ಯಕೀಯ ಹಿನ್ನೆಲೆಯಿಂದ, ವೈದ್ಯಕೀಯ ಹಿನ್ನೆಲೆ ಅನ್ನೋದಕ್ಕೆ ಮೊದಲು ಸಿ ವೈದ್ಯಕೀಯ ಅಂದರೆ ಭಾಳ ಜನ ಅನ್ಕೋತಾರೆ ನಿಮಗೆ ಏನು ರೀ ಎಲ್ಲಿ ನೋವಾಗ್ತಾಯಿದ್ರೆ ಏನು ಮಾತ್ರೆ ಕೊಡಬೇಕು, ಅದಲ್ಲ ವೈದ್ಯಕೀಯ. ಅದ್ರ ಹಿಂದೆ ಒಂದು ವಿಜ್ಞಾನ ಇದೆ, ಆಳವಾದ ವಿಜ್ಞಾನ ಇದೆ. ಆ ಆಳವಾದ ವಿಜ್ಞಾನ ಇದ್ದರೆ ಮಾತ್ರ ಅದು ಅದು ನಿಜವಾದ ಏನು ಅರ್ಥಪೂರ್ಣ ವೈದ್ಯಕೀಯ. ಇಲ್ಲ ಅಂತಂದರೆ ನನಗೆ ಏನೋ ಇಲ್ಲಿ ನೋವಾದರೆ ಈ ಮಾತ್ರೆ ತಗೊಳ್ಳಿ, ಅಲ್ಲಿ ಕೆಮ್ಮಾದರೆ ಆನ ಆ ಮಾತ್ರೆ ತಗೊಳ್ಳಿ, ಅದು you know that's not the point. So ಹಾಗಾಗಿ ನನಗೆ ಮೆದುಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಭಾಷೆಗೂ ನಮ್ಮ ಮೆದುಳಿಗೂ ನಮ್ಮ ಮನಸ್ಸಿಗೂ ನಮ್ಮ ವೈಯಕ್ತಿಕ ಬೆಳವಣಿಗೆಗೂ ಸಮಾಜ ಬೆಳ ಬೆಳವಣಿಗೆಗೂ ಏನು ಸಂಬಂಧ ಇದು, ಈ ಪ್ರಶ್ನೆಗಳೆಲ್ಲ ಬಗ್ಗೆ ನಾನು ಭಾಳ ಬಶ್ ಭಾಳಷ್ಟು ಯೋಚನೆ ಮಾಡಿದ್ದೀನಿ. ಇದ್ರ ಬಗ್ಗೆ ನಾನು ನಾನು ಈ ಯಾರೂ ಮಾತಾಡಿರೋದು ಅಥವಾ ಬರಹದಲ್ಲಿರೋದು ನಾನು ಓದಿಲ್ಲ, ಇದು ನಾನು ಅರ್ಥ ಮಾಡ್ಕೊಂಡಿರೋದು. ಓಕೆ, ಸಿ ನನಗೆ ಎಪ್ಪತ್ತ್ಮೂರು ವರ್ಷ. ಸೊ ಎಪ್ಪತ್ತ್ಮೂರು ವರ್ಷ ಇದೆ. ವೈಜ್ಞಾನಿಕತೆ ವೈಜ್ಞಾನಿಕ ದೃಷ್ಟಿಯಿಂದ ನಾನು ಭಾಳಷ್ಟು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದೀನಿ. ಅದರಲ್ಲಿ ಇದು ಒಂದು. ಓಕೆ, ಎಲ್ಲ ಬರುತ್ತೆ ಅಂತಲ್ಲ, ಬಟ್ ನನಗೆ ಗೊತ್ತಿರೋದು. ಮಾತೃಭಾಷೆ ಅನ್ನೋಕ್ಕೆ ಮೊದಲು ಭಾಷೆ ಅಂದರೆ ಏನು ಅರ್ಥ ಮಾಡ್ಕೊಳ್ಳೋಣ. ಭಾಷೆ ಅಂದರೆ ಏನು? ಒಂದು ಸಂವಹನಕ್ಕೆ ಮಾಧ್ಯಮ. ಸಂವಹನ ಅಂದರೆ ಏನು? ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಇರೋದು ಇನ್ನೊಂದು ವ್ಯಕ್ತಿಯ ಮನಸ್ಸಿಗೆ ತಲುಪಿಸೋದು, ಅಥವಾ ಇನ್ನೊಂದು ವ್ಯಕ್ತಿಯ ಮನಸ್ಸಿನಲ್ಲಿರೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ಅದೇ ಸಂವಹನ, ಕಮ್ಯುನಿಕೇಷನ್ ಬೇಸಿಕ್ಲಿ. ಓಕೆ, ಹೇಗೆ ನೀವು ನೀವು ಕಂಪ್ಯೂಟರ್ ಎಲ್ಲರಿಗೂ ಗೊತ್ತು ಈ ಈ ದಿನಗಳಲ್ಲಿ, ರೈಟ್? ನೀವು ಸಿ ಕಂಪ್ಯೂಟ್ರಲ್ಲೂ ಭಾಷೆಗಳಿದೆ. ಉದಾಹರಣೆಗೆ ನೀವು ಕೀಬೋರ್ಡಲ್ಲಿ ಏನೋ ಒಂದು ಕೀ ಅದನ್ನ ಅದುಮಿದ್ರೆ ಅಲ್ಲಿ ಏನೋ ಒಂದು ಪ್ರತಿಕ್ರಿಯೆ ಆಗುತ್ತೆ, ಬರುತ್ತೆ ಅದಕ್ಕೆ. ಅದಕ್ಕೆ ಸೊ ಬೇಸಿಕ್ಲಿ ಆ ಕಂಪ್ಯೂಟ್ರಲ್ಲಿ ಒಂದು ಸೆಂಟ್ರಲ್ ಪ್ರಾಸೆಸಿಂಗ್, ಹಾರ್ಡ್ವೇರ್, ಸಾಫ್ಟ್ವೇರ್ ಎಲ್ಲ ಇರುತ್ತೆ. ಅದಕ್ಕೆ ಏನು ಇನ್ಪುಟ್ ಹಾಕಿದ್ರೆ ಒಂದು ಔಟ್ಪುಟ್ ಬರುತ್ತೆ. ಅದೇ ರೀತಿ ವ್ಯಕ್ತಿಗಳಲ್ಲೂ ಕೂಡ ಸಿ ಬ್ರೈನ್ ಸೃಷ್ಟಿಯಾಗಿದ್ದರೆ ಆ್ಯಕ್ಚುಲಿ ಬ್ರೈನ್ ಒಂದು ವ್ಯಕ್ತಿ ಅಂತ ಸೃಷ್ಟಿ ಆದಮೇಲೆ ಬ್ರೈನ್, ಹ್ಯೂಮನ್ ಬ್ರೈನ್ ಏನಿದೆ ಅದು it has some basic characteristics. Okay, ಅದು ಈಗ ಮಾತೃಭಾಷೆಗೆ ಒಂದು ರೀತಿ ಇದಕ್ಕೆ ಅಂಟ್ಕೊಳ್ಳೋ ಹಂಗೆ ಅಂತಂಥದ್ದಿದೆ. ತಾಯಿ ಮಗುನ ಮುಟ್ ಮುಟ್ಟಿದ್ರೆ ಆ ಮಗುಗೆ, ಮಗು ನಮಗೇನು ನಮ್ಗೆ ನಮ್ಗೆ ಅರ್ಥ ಆಗೋ ಭಾಷೆಯಲ್ಲಿ ಏನು ಹೇಳದೇ ಇರ್ಬೋದು, ನಮ್ಗೆ ಅರ್ಥ ಆಗೋ ಪದಗಳಲ್ಲಿ ಏನು ಹೇಳದೇ ಇರ್ಬೋದು, ಆದರೆ ಸಂತೋಷ ಆಗುತ್ತೆ. ಒಂದು ಭದ್ರತೆ, ಸಂತೋಷ, ನೆಮ್ಮದಿ, ಸೆಕ್ಯೂರಿಟಿ, ಅದು it is human bio it's biological actually. Okay, ಹ್ಯೂಮನ್ಸ್ಗೂ ಅಷ್ಟೇ, ಪ್ರಾಣಿಗಳಿಗೂ ಅಷ್ಟೇ. ಸೊ ಅದು ಅದು ಒಂದು ರೀತಿ that's a communication, ಅದು ಒಂದು ಭಾಷೆನೇ. ಸೊ ಇದು ಆ ಆ ಒಂದು ಮಗುವಿನ ಬ್ರೈನ್ನಲ್ಲಿ there is, ನೀವು ಅಂದ್ಕೊಳ್ಳಿ ಒಂದು ಹೇಗೆ ಕಂಪ್ಯೂಟರ್ ಸೆಂಟ್ರಲ್ ಪ್ರೊಸೆಸರ್ ಇರುತ್ತೆ, ಆ ಪ್ರೊಸೆಸಿಂಗ್ ಸಾಫ್ಟ್ವೇರ್ ಇರುತ್ತೆ, ಸೆಂಟ್ರಲ್ ಪ್ರೊಸೆಸಿಂಗ್ ಸಾಫ್ಟ್ವೇರ್ ಇರುತ್ತೆ, ಅದೇ ರೀತಿ ಬ್ರೈನ್ನಲ್ಲೂ ನಾವು ಹುಟ್ಟಿದಾಗ ಇಟ್ಸ್ ನಾವು ಪ್ರಕೃತಿ ನಮ್ಮಲ್ಲಿ ಹಾಕಿದೆ ಒಂದು ಆ ರೀತಿ. ಓಕೆ, ಉದಾಹರಣೆಗೆ ನ ಏನೋ ಆದರೆ ಒಂದು ಸಂತೋಷ ಇರುತ್ತೆ, ನೆಮ್ಮದಿ ಇರುತ್ತೆ, ಇನ್ನೇನೋ ಆದರೆ ದುಃಖ ಆಗುತ್ತೆ, ನೋವಾಗುತ್ತೆ, ಅಥವಾ ಏನೋ ಅದು ಒಂದು ಹಿತ ಅಂತ ಮನಸ್ಸಿಗೆ ಭಾವನೆ ಆಗುತ್ತೆ, ಇನ್ನೊಂದು ಅಹಿತ, ಹಿತ ಅಲ್ಲ ಅನ್ನೋದು ಮನಸ್ಸಿಗೆ ಭಾವನೆ ಆಗುತ್ತೆ. ಓಕೆ, ಸೊ ಅದು ಒಳಗಡೆ ಅದು ಇಂಟರ್ನಲ್ ಪ್ರಾಸೆಸಿಂಗ್. ಅದು ಯಾವುದೇ ಒಂದು ವ್ಯಕ್ತಿ ಹುಟ್ಟಿದ, ಒಂದು ಮನುಷ್ಯ ಹುಟ್ ಒಂದು ಮಗು ಹುಟ್ಟಿದೆ ಅಂತಂದರೆ, ಏನು ಪ್ರಾಣಿ ಹುಟ್ಟಿದೆ ಅಂದರೂ ಕೂಡ self preservation is a is is the is the first thing that that comes into play. Okay, ಅಂದರೆ ತನ್ನನ್ನು ತಾನು ಕಾಪಾಡ್ಕೊಳ್ಳೋದು ಮೊದಲ ಆದ್ಯತೆ. ಸೊ ಅದಕ್ಕೆ ಆಮೇಲೆ ಇನ್ನೊಂದು ನಾವು ಇಲ್ಲಿ ಗಮನ ಇಟ್ಕೋಬೇಕು, ಮನುಷ್ಯರು human beings are social beings. So ಅದು ಬರೀ ವೈಯಕ್ತಿಕವಾಗಿ ಏನು ಒಂದು ಸಾಮಾಜಿಕ ಏನೋ ಸಂಪರ್ಕ ಇಲ್ಲದೆ ವೈಯಕ್ತಿಕವಾಗಿ ನಮ್ಮ ಬೆಳವಣಿಗೆ ಸಾಧ್ಯ ಇಲ್ಲ. ಸಾಮಾಜಿಕ ಸಂಪರ್ಕ ಉಂಟು. ಸಮಾಜ ಅಂದರೆ ಏನು? ತಾಯಿ ಕೂಡ ಒಂದು ಸ ಒಂದು ಸಮಾಜದ ಭಾಗನೇ, I mean ಅತ್ಯಂತ ನಿಕಟವಾದ ಭಾಗ. ಆಮೇಲೆ ಕುಟುಂಬ, ಏನೋ ತಂದೆ ಇರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿರಿರ್ಬೋದು, ಬೇರೆ ಎಲ್ಲರೂ, ಆಮೇಲೆ ಅಕ್ಕಪಕ್ಕ ಮನೆಯವರು ಇರ್ಬೋದು, ಆ ಅಲ್ಲಿನ ಅಲ್ಲಿನ ಪರಿಸರದ ಜನ ಇರ್ಬೋದು, ಅದೆಲ್ಲನೂ ಸಮಾಜನೇ. ಆ ಹಳ್ಳಿ ಊರು ಎಲ್ಲನೂ ಸಮಾಜನೇ. ಓಕೆ, ಸೊ ಒಂದು human beings being social beings, ಅವರ ವೈಯಕ್ತಿಕ ಪ್ರ ನಮ್ಮ ಪ್ರ ವೈಯಕ್ತಿಕ ಬೆಳವಣಿಗೆ ಈ ಈ ಸಮಾಜದ ಬೇರೆ ಎಲ್ಲರ ಜೊತೆ ಏನು ಕಮ್ಯುನಿಕೇಷನ್, ಸಂವಹನ ಇದೆ, it's it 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 is very very important. So ಆಮೇಲೆ ನಮಗೆ ಸೆನ್ಸರಿ ಇನ್ಪುಟ್ಸ್ ಏನಿದೆ, ಕಂಪ್ಯೂಟ್ರಲ್ಲಿ ಇನ್ಪುಟ್ ಇನ್ಪುಟ್ ಔಟ್ಪುಟ್ ಎಲ್ಲರಿಗೂ ಅರ್ಥ ಆಗುತ್ತೆ. ಓಕೆ, ಕಂಪ್ಯೂಟರ್ ಯಾರ ಕೆಲಸ ಮಾಡಿದರೆ ನೀವು ಕೀಬೋರ್ಡ್ ಅಥವಾ ಮೌಸ್ ಮಾಡಿ ಹಾಕಿ, ಅಥವಾ ನೀವು ನಿಮ್ಮ ಇದು mobile phone, computer basically it's a computer, ಪುಟಾಣಿ ಕಂಪ್ಯೂಟರ್, ಪುಟ್ಟ ಸೈಜ್ ಕಂಪ್ಯೂಟರು ಬಹಳ ಪವರ್ಫುಲ್ ಇರ್ಬೋದು. ಅದು ನಾವು ಮುಟ್ಟಿದ್ರೆ that's an input, ಅದಕ್ಕೊಂದು ಔಟ್ಪುಟ್ ಕೊಡುತ್ತೆ. ಓಕೆ, ಏನೋ ಒಂದು ಪಿಕ್ಚರ್ ಬರ್ಬೋದು, ಒಂದು ಟೆಕ್ಸ್ಟ್ ಬರ್ಬೋದು, ಒಂದು ಸೌಂಡ್ ಬರ್ಬೋದು. ಓಕೆ, ಅದು ಔಟ್ಪುಟ್. ಅದೇ ರೀತಿ ನಮ್ಮಲ್ಲಿ ಮನುಷ್ಯನಿಗೆ ಇನ್ಪುಟ್ಸ್, ಸೆನ್ಸರಿ ಆರ್ಗನ್ಸ್ ಏನಿದೆ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಆಮೇಲೆ ಇನ್ನೂ ಒಂದಿದೆ, ನಾನು ಡಾಕ್ಟರ್ ನನಗೆ ಗೊತ್ತು, ಸಾಮಾನ್ಯ ಏನು ಜನ ಮಾತಾಡ್ತಾರೆ, ಐ ಐದು ಸೆನ್ಸಸ್ ಬಿಟ್ಟು ಇನ್ನೇನಾದರೂ ಇದ್ದರೆ ಸಿಕ್ಸ್ತ್ ಸೆನ್ಸ್ ಅಂತ ಮಾತಾಡ್ತಾರೆ. ಬಟ್ ಸಿಕ್ಸ್ತ್ ಸೆನ್ಸ್ ಇದೆ ನಿಜವಾಗ್ಲೂ, ವಿಸರಲ್ ಸೆನ್ಸ್ ಇದೆ. ಉದಾಹರಣೆಗೆ ನಮ್ಮ ಬಾಡಿ ಒಳಗೆ ಸುಮಾರಷ್ಟು ಕಡೆ ಒಂದು ಇವಾಗ ಪೆರಿಟೋನಿಯಂ ಅಂತ ಆಗಲಿ, ಪ್ಲೂರಾ ಅಂತ ಆಗಲಿ, ನಮ್ಮ ದೇಹದ ಒಳಗೆ ಏನಾದರೂ ಹಾನಿ ಆಗ್ತಾ ಇದ್ದರೆ ಅದನ್ನು ಅದನ್ನು ನಮಗೆ ನಮ್ಮ ಬ್ರೈನ್ಗೆ ಅದು ಇನ್ಪುಟ್ಸ್ ಬರುತ್ತೆ. ಆವಾಗ ನಮ್ಗೆ ಒಳಗಡೆಯಿಂದ ಏನೋ ನೋವಾಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಇವಾಗ ಜಾಯಿಂಟ್ಸಲ್ಲಾಗಲಿ ಎಲ್ಲೇ ಆಗಲಿ, ಓಕೆ, ಆವಾಗ ಏನೋ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. So all that is input. So ಇದು ಅದು ಒಂದು ವ್ಯಕ್ತಿಯೊಳಗೆ ಹೇಗೆ ಒಂದು ಕಂಪ್ಯೂಟರ್ ಒಳಗೆ ಒಂದು ಸಾಫ್ಟ್ವೇರ್ ಇದ್ದರೆ, ಒಂದು ಒಂದು ವರ್ಡ್ ಸಾಫ್ಟ್ವೇರ್ ಇದ್ದರೆ ಅಥವಾ ಎಕ್ಸೆಲ್ ಸಾಫ್ಟ್ವೇರ್ ಇದ್ದರೆ ಅಥವಾ ಏನು ಏನು ಏನೋ ಟೆಕ್ಸ್ಟ್ ಸಾಫ್ಟ್ವೇರ್ ಇದ್ದರೆ, ಏನೇ ಇದ್ದರೆ ಆ ಥರ software. For a social being ಅಂದರೆ ಒಂದು ಸಮಾಜ ದಲ್ಲಿ ಇರೋ ಒಂದು ಇರೋದ್ರಿಂದ ನಾವು ಇರೋದ್ರಿಂದ ನಾವು ಬೇರೆಯವ್ರ ಜೊತೆ ಸಂವಹನ ಮಾಡಬೇಕಾದ್ರೆ ಅದು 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 ಹೇಗೆ, ಅದು ಕಂಪ್ಯೂಟರ್ ನೆಟ್ವರ್ಕ್ ಥರ, ಒಂದು ಕಂಪ್ಯೂಟರ್ ಇನ್ನೊಂದು ಕಂಪ್ಯೂಟರ್ ಜೊತೆ ಹೇಗೆ ಮಾತಾಡುತ್ತೆ ಆ ರೀತಿ. ಓಕೆ, ಇವಾಗ ಬೇರೆಯವರಿಂದ ಏನು ನಾವು ಕಾನ್ಸ್ಟೆಂಟಾಗಿ ಸತತವಾಗಿ ನಾವು ಕಲಿತಾ ಇರ್ತೀವಿ, ಬೇರೆಯವರಿಂದ ಸತತವಾಗಿ ನಮಗೆ ಇನ್ಪುಟ್ಸ್ ಬರ್ತಾ ಇರುತ್ತೆ, ನಮ್ಮ ಅನಿಸಿಕೆಗಳನ್ನ ಬೇರೆಯವ್ರ ಜೊತೆ ಹಂಚ್ಕೋತಾ ಇರ್ತೀವಿ, that's output. Okay, so ಈ ಸಂವಹನ ಬೇರೆಯವ್ರ ಜೊತೆ ಇದೆ, ಇದು ಇದು ಒಂದು ಭಾಷೆ ಮೂಲಕ, ಸಂವಹನಕ್ಕೆ ಒಂದು ಮಾಧ್ಯಮ ಏನಿದೆ ಅದು ಅದು ಭಾಷೆ ಮೂಲಕ ಆಗುತ್ತೆ. ಸೊ ಭಾಷೆ can be by ನಾವು ಬಾಯಲ್ಲಿ ಸೌಂಡ್ ಮಾಡಿದ್ರೆ ಅದೊಂದು ಒಂದು ಭಾಷೆ ಆಗ್ಬೋದು. ಸುಮ್ಮನೆ ಯಾರೋ ನಮ್ಗೆ ಬೇಕಾಗಿರೋ ನನಗೆ ಮುಟ್ಟಿದ್ರೆ ಅದು ಒಂದು ಭಾಷೆನೇ. ಅಪ್ಪ, it's a caring ಭಾಷೆ, ಏನು ಹ್ಯೂಮನ್ ಹ್ಯೂಮನ್ ಭಾಷೆ.
ಎಸ್ ಎಸ್
ಓಕೆ, ಆಮೇಲೆ ಏನಪ್ಪ ಹೇಗಿದೆಯಾ, ಏನು ಮಗು ನಿನಗೆ ಹಸುವಾಗ್ತಾ ಇದೆಯಾ, ಕೂತ್ಕೊಂಡು ತಿನ್ನು ಅಂತ ಅಂದರೆ ಆ ಬರೀ ಪದಗಳದೇ ಅಲ್ಲ, ಆ ಒಂದು ಭಾವನೆ ಇದೆ ಅಲ್ವ, ಆ ಭಾವನೆ, feelings also have a language. Okay, so ಈ ಸಂವಹನ ಮಗು ಇನ್ನು ಹೊರಗಡೆ ಬರೋದಕ್ಕೆ ಮೊದಲೇ, ಇನ್ನು ಹೊಟ್ಟೆಲಿರುವಾಗಿಂದನೇ ಶುರುವಾಗುತ್ತೆ. ಆ್ಯಕ್ಚುಲಿ ತಾಯಿಯಲ್ಲಿ ತಾಯಿ ಓಡಾಡೋದು, ಮಾತಾಡೋದು ಅದೆಲ್ಲನೂ ಅಲ್ಲಿ ಆ ಬ್ರೈನ್ಗೆ ಸ್ಟಿಮುಲ್ ಏನು ಸ್ಟಿಮ್ಯುಲಸ್ ಆಗಿರುತ್ತೆ, ಎಕ್ಸ್ಟರ್ನಲ್ ಇನ್ಪುಟ್ ಆಗಿರುತ್ತೆ ಆ ಮಗುವಿನ ಬ್ರೈನ್ಗೆ. ಓಕೆ, ಅದು ಬ್ರೈನ್ ಬೆಳವಣಿಗೆಗೆ ಆಗುತ್ತೆ. ಮಗು ಹುಟ್ಟಿದ ಮೇಲಂತೂ ಖಂಡಿತ ಏನು ತಾಯಿ ಏನು ಹಾಲು ಕುಡಿಸಿ ಏನೋ ಜೊತೆ ಏನೋ ತಪ್ಕೊಂಡು ಇಟ್ಕೊಳ್ಳೋದು, ಬೇರೆಯವರೆಲ್ಲರೂ ತಪ್ಕೊಳ್ಳೋದು, ಏನೋ ಮಾಡೋದು, caring, all these are you know these are social interactions. ಈ ಎಲ್ಲನೂ ಅದ್ರ ಮೇಲೆ ಪ್ರಭಾವ ಬೀಳುತ್ತೆ. ಸೊ ಇದೆಲ್ಲ ಆಗ್ತಾ ಇರಬೇಕಾದ್ರೆ ಆ ಮೆದುಳು ಕಲಿತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಆವಾಗ ಇವಾಗ ಆ ಇನ್ಪುಟ್ಗೆ ಏನು ಅರ್ಥ ಇದೆ ಅಂದರೆ, ಏನು ಒಂದು ಸೌಂಡ್ ಆಗಲಿ, ಏನು ಮಗು ಹೇಗಿದೆಯಾ, ಏ ಬಾರೋ ಪುಟ್ಟ ಅಂತಂದರೆ, ಆ ಆ ಪುಟ್ಟ ಅಂತಂದರೆ ಏನು ಗೊತ್ತಿಲ್ಲದೆ ಇರ್ಬೋದು, ಆ ಒಂದು ಧ್ವನಿ ಇದೆ ಅಲ್ಲ, ಅದೂ ಒಂದು ಭಾಷೆನೇ.
ಎಸ್ ಆ ಸ್ಟೈಲ್.
ಓಕೆ, I I ಆ ಸ್ಟೈಲ್ ಇದೆ ಅಲ್ಲ, ಆ್ಯಕ್ಚುಲಿ ಆ್ಯಕ್ಚುಲಿ ನೀವು ಪೀಡಿಯಾಟ್ರಿಷಿಯನ್ಸನ್ನು ಕೇಳೋ ಲರ್ನಿಂಗಲ್ಲಿ ನೀವು ಓದಿದ್ರೆ ಗೊತ್ತಾಗುತ್ತೆ, ಈ ತಾಯಿಯ ತಾಯಂದಿರು ಮಗುವಿನ ಹತ್ತಿರದವರು ಮಾತಾಡೋ ರೀತಿ, ಅದು ಯಾವುದೇ ಭಾಷೆ ಆಗಲಿ, ಎಲ್ಲನೂ ಈ ವಾವೆಲ್ಸು, ಹಾ ಏನು ಬಾರೋ ಬಾಮ ಹೇಗಿದೆಯಾ, ಏ ಹೆಂಗೆ ಚೆನ್ನಾಗಿ, ಇದೆಲ್ಲ ಈ ಸೌಂಡ್ಗಳೆಲ್ಲನೂ. ಆಮೇಲೆ ನಾವು ನಮ್ಮ ಮಖ ನೋಡಿ ನಮ್ಮ ಇದೆಲ್ಲನೂ ಅದು ಅದಕ್ಕೆ ಅದಕ್ಕೆಲ್ಲನೂ ಒಂದು ಆ ಮಗುವಿನ ಬ್ರೈನಲ್ಲಿ ಒಂದು ಅರ್ಥ ಬರುತ್ತೆ ಅದಕ್ಕೆ. ಸೊ ಹಾಗೆ ಆ ಶಬ್ದಗಳಿಗೂ ಅರ್ಥ ಬರುತ್ತೆ ಸ್ವಲ್ಪ ಸ್ವಲ್ಪ. ಮಾತೃಭಾಷೆ ಯಾತಕ್ಕೆ ಇಂಪಾರ್ಟೆಂಟ್ ಅಂದರೆ ಅಂದರೆ ಆ್ಯಕ್ಚುಲಿ ಮಾತೃಭಾಷೆನ ನಾವು ಒಂದು ಸ್ವಲ್ಪ ಬ್ರಾಡಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ.